ವ್ಯಾಪಾರಸ್ಥರು ಮೋಸ ಮಾಡೋಕ್ಕೆ ಬರ್ತಾ ಇರ್ತಾರೆ. ಚಿನ್ನ ಹಾಕಿರ್ತಾನೆ, ಚಿನ್ನ ಅಂತೂ ಹಾಕಿಲ್ಲ, ಮತ್ತೆ ಏನು ಲಕ್ಸುರಿ ಅಂತ ನೀವು ನೋಡಿ ಅದು ವರ್ತೆ ಇರೋದಿಲ್ಲ. ಗಂಡ ಹೆಂಡತಿಗೆ ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇದೆಯಾ, ನೀರಿಗೆ ಈ ಒಂದು ವಸ್ತುವನ್ನು ಹಾಕಿ ಜಗಳ ಪಟ್ಟಂತ ನಿಂತೋಗ್ಬಿಡ್ತದೆ. ಈ ಗಂಡ ಹೆಂಡತಿ ಜಗಳ ಅಂತಂದರೆ ಒಬ್ರನ್ನೊಬ್ರು ಫಸ್ಟು ಕ್ಷಮಿಸೋದು ಕಲೀರಿ. vinayyogi guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚಂದ್ರಪತ್ನಿ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಕೆಮ್ಮು, ಒಣ ಕೆಮ್ಮು ಇರುತ್ತದೆ. ಈ ಒಣ ಕೆಮ್ಮು ಏನಕ್ಕೆ ಬರುತ್ತದೆ ಅಂತ, ಕೆಮ್ಮಿರಲ್ಲ, ಕಫ ಇರಲ್ಲ, ಆದರೂ ಕೂಡ ಕೆಮ್ಮು ಮಾತಾಡ್ತಾ ಇದ್ರೆ ಹಂಗೆ ಕೆಮ್ಮು ಬರುತ್ತೆ. ಈ ಒಣ ಕೆಮ್ಮು ಮೇಯ್ನಾಗಿ ಯಾಕೆ ಬರುತ್ತದೆ ಅಂತ ನೋಡೋದಾದರೆ, ಈ ಅಲರ್ಜಿ ಅಂದರೆ ಮೂಗಿನಲ್ಲಿ ಅಲರ್ಜಿ ಇರುತ್ತದೆ, ಮತ್ತು ಗಂಟಲಲ್ಲಿ ಇರಿಟೇಷನ್ ಆಗ್ತಾಯಿತ್ತು ಅಂತಂದರೆ, ಗೊತ್ತಲ್ಲ, ಗಂಟಲಲ್ಲಿ ಇರಿಟೇಷನ್, ಮತ್ತು ಯಾವುದೋ ಒಂದು ನೀರನ್ನು ಕುಡಿದಿರ್ತೀರ, ಆ ನೀರಿನ ವ್ಯತ್ಯಾಸದಿಂದನೂ ಕೂಡ ಈ ಕೆಮ್ಮು, ಒಣ ಕೆಮ್ಮು ಬರುತ್ತದೆ. ಈ ಒಣ ಕೆಮ್ಮು ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಸಿಂಪಲ್ಲಾಗಿ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಈ ಒಂದು ಮುದ್ರೆಯನ್ನು ಮಾಡಿ ನೋಡಿ. ಕಿರುಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು ಮತ್ತು ತೋರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಗೊತ್ತಲ್ಲ? ಇದನ್ನು ಮಾಡ್ತು ಅಂತಂದರೂ ಕೂಡ ಜಲೋದರ ನಾಶಕ ಮುದ್ರೆ ಅಂತ ಕರೀತಾರೆ. ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಎಷ್ಟು ನಿಮಿಷ ಮಾಡಬೇಕು ಅಂತಂದರೆ 7ರಿಂದ 8 ನಿಮಿಷ ಮಾಡಿ, ಒಣ ಕೆಮ್ಮು ಹೊರಟೋಗ್ಬಿಡುತ್ತೆ. 2-3 ದಿನದಲ್ಲೇ ಹೊರಟೋಗ್ಬಿಡುತ್ತೆ ಕೇವಲ ಮುದ್ರೆ ಮಾಡೋದ್ರಿಂದ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಇನ್ನು ಮನಿ ವಿಚಾರಕ್ಕೆ ಬರೋದಾಯಿತು ಅಂತಂದರೆ, ಲಕ್ಸುರಿ ಅನ್ನೋಂಥದ್ದು ಇದೆಯಲ್ಲ, luxury is a one of the trap ಅಂತಂದರೆ, ಒಂದು ಎಕ್ಸಾಂಪಲು, ಒಂದು ಸೋಪಿದೆ. ಆ ಸೋಪಲ್ಲಿ ಏನು ಅಂತಂದರೆ, ಈ ವ್ಯಾಪಾರಸ್ಥರು ಮೋಸ ಮಾಡೋಕ್ಕೆ ಬರ್ತಾ ಇರ್ತಾರೆ. ಒಂದು ಸೋಪು 100 ರೂಪಾಯಿ ಸೋಪು ಕಾಸ್ಟ್ಲಿ, ಎಂಥ ಇಂಗ್ರೀಡಿಯೆಂಟ್ಸ್ ಆಗಿ 200 ರೂಪಾಯಿ ಮುಗ್ದೋಗ್ಬಿಡುತ್ತೆ. ಅದೇ 1,000 2,000 ರೂಪಾಯಿವರೆಗೂ ಸೋಪಿದೆ. ನೀವು ದೊಡ್ಡ ದೊಡ್ಡ ನೀವು ಕಾರ್ ನೋಡ್ಬೋದು, ಲಕ್ಸುರಿಯಸ್ ಕಾರು 2 ಕೋಟಿ 2.5 ಕೋಟಿ, ಬೆನ್ಸು, ಆಡಿ ಗೀಡಿ ಈ ಥರದಲ್ಲಿ 28 ಲಕ್ಸುರಿ ಕಾರ್ 2 ಕೋಟಿ, 3 ಕೋಟಿ, 4 ಕೋಟಿ, 5 ಕೋಟಿ, 10 ಕೋಟಿ. ಏನಿರುತ್ತೆ ಅಲ್ಲಿ? ಚಿನ್ನ ಹಾಕಿರ್ತಾನೆ, ಚಿನ್ನ ಅಂತೂ ಹಾಕಿಲ್ಲ, ಮತ್ತು ಏನು, ಮತ್ತು ಏನಕ್ಕೆ ಅಷ್ಟೊಂದು ವ್ಯಾಲ್ಯೂ ವರ್ತಾ ಇಲ್ಲ. ನೀವು ಲಕ್ಸುರಿ ಅಂತ ನೀವು ನೋಡಿ ಅದು ವರ್ತೇ ಇರೋದಿಲ್ಲ. ಈಗ ನೀವು ಯಾವುದೋ ಒಂದು ದೊಡ್ಡ ಬ್ರ್ಯಾಂಡೆಡ್ ಕಾರು, ಇಂಪೋರ್ಟೆಡ್ ಕಾರ್ ತೊಗೊಳ್ಳಿ, ಎಷ್ಟು 5 ಕೋಟಿ ಇರುತ್ತೆ. ನೀವು ಅದಕ್ಕಿಂತ ಚೆನ್ನಾಗಿರೋ ಕ್ವಾಲಿಟಿನ ಹೊರಗಡೆ ನೀವು ಮಾಡಿಸ್ತು ಅಂತಂದರೆ ಮ್ಯಾಕ್ಸಿಮಮ್ 50ರಿಂದ 60 ಲಕ್ಷದ ಒಳಗಡೆ ನಿಮ್ಗೆ ಸಿಕ್ಕೋಗ್ಬಿಡುತ್ತೆ ನಿಮಗೆ. ಅದಕ್ಕಿಂತ ಕ್ವಾಲಿಟಿ ಇರುತ್ತೆ. ನೀವು 1 ಕೋಟಿ ಬುಲೆಟ್ ಪ್ರೂಫ್ದು ನೀವು ಗಾಡಿ ಮಾಡಿಸ್ಬಿಡ್ಬೋದು. ಬಟ್ ಏನಕ್ಕೆ 5 ಕೋಟಿ ಏನಕ್ಕೆ ಇವ್ರು ಮಾಡ್ತಾರೆ? That's a trap. ಅದೇನು 4 ಕೋಟಿ ಲಕ್ಸುರಿಯಷ್ಟು ಇದನ್ನು ಸೇಲ್ ಮಾಡಿ ಲಕ್ಸುರಿಯಾಗೇ ಇರ್ತಾರೆ ಅವರು, ಗೊತ್ತಾಯ್ತಲ್ಲ? ಅಂಥದ್ದೇನು ಕ್ವಾಲಿಟಿ ಇರಲ್ಲ, ಇರುತ್ತೆ. ಒಂದು ಟೀ ಶರ್ಟು ನೀವು ಒಂದು ಹೊರಗಡೆ ಹೋಗಿ ನೀವು ಒಂದು ಶರ್ಟ್ ತೊಗೋತು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ 200 ರೂಪಾಯಿದಕ್ಕೂ ಸಿಗುತ್ತೆ, 300 ರೂಪಾಯಿಗೂ ಸಿಗುತ್ತೆ, 500 ರೂಪಾಯಿಗೂ ಸಿಗುತ್ತೆ. ನೀವು ಏನಂತ ಕೇಳಬೇಕು, ಬ್ರ್ಯಾಂಡೆಡ್ ಕೊಡಿ ಅಂತ ಅನ್ಬಾರ್ದು. ಬ್ರ್ಯಾಂಡೆಡ್ ಅಂತಂದರೆ ಎಲ್ಲ ಕ್ವಾಲಿಟಿ ಇರುತ್ತೆ ಅಂತ ಅಲ್ಲ, ಅದು ಭಾಳಷ್ಟು ಜನ ತಪ್ಪು ತಿಳ್ಕೋದಲ್ಲ. ಸೊ ನೀವು ಬ್ರ್ಯಾಂಡೆಡ್ಡು ಅಂತಂದರೆ ನೀವೇನು ಮಾಡಬೇಕು ಗೊತ್ತಾ, ಫಸ್ಟ್ ಕ್ವಾಲಿಟಿ ಕೊಡಪ್ಪ, ಯಾವ ಕಂಪ್ನಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಅವ್ನು ಫಸ್ಟ್ ಕ್ವಾಲಿಟಿ ಕೊಡ್ತಾನೆ ಅವನು. ಇದೇ ಮೇ 10ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು, ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? 4 ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ 10ನೇ ತಾರೀಕಿಂದ 7 ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು 2 ದಿನ ನೀವು 1000 ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು 7 ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ, ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಇದೆಯಲ್ಲ ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಸೊ ನೀವು ಬ್ರ್ಯಾಂಡೆಡ್ಡು ಅಂತಂದರೆ ನೀವೇನು ಮಾಡಬೇಕು ಗೊತ್ತಾ, ಫಸ್ಟ್ ಕ್ವಾಲಿಟಿ ಕೊಡಪ್ಪ, ಯಾವ ಕಂಪ್ನಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಅವ್ನು ಫಸ್ಟ್ ಕ್ವಾಲಿಟಿ ಕೊಡ್ತಾನೆ ಅವನು. ಭಾಳಷ್ಟು ಜನ ಏನಂತ ತಿಳ್ಕೊಬಿಡ್ತಾರೆ ಅಂತಂದರೆ, ಬ್ರ್ಯಾಂಡೆಡ್ ಇಲ್ಲ ಅಂತಂದರೆ ಕ್ವಾಲಿಟಿನೇ ಇಲ್ಲ, ಸೆಕೆಂಡು ಮತ್ತು ಥರ್ಡ್ ಕ್ಲಾಸ್ ಕ್ವಾಲಿಟಿ ಅಂತ. ಲೋಕಲ್ ಕಂಪ್ನಿಗಳಲ್ಲೇ ಫಸ್ಟು ಕ್ವಾಲಿಟಿದು ಇರ್ತವೆ. ನೀವು ಫಸ್ಟ್ ಕ್ವಾಲಿಟಿ ಅಂತ ತಗೋಬೇಕು. ಅದನ್ನು ಬಿಟ್ಟು ನೀವೇನು ಮಾಡೋದು, ಬ್ರ್ಯಾಂಡೆಡ್ಡು ಕೊಡಪ್ಪ ಅಂತಂದರೆ ಅವನು 3,000 ರೂಪಾಯಿದು ಶರ್ಟ್ ಕೊಡ್ತಾನೆ, ಅದರ ಹೊರ್ತು ಬರೀ 500 ರೂಪಾಯಿ ಅಷ್ಟೇ. ನೀವು ಇನ್ನೂ 2,500 ರೂಪಾಯಿ ಯಾಕೆ ಕೊಡ್ತೀರಾ? ಇವರೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ದೊಡ್ಡ ದೊಡ್ಡ ಲೈಟ್ಗಳು ಹಾಕ್ತಾರೆ. ಯಾಕೆ ಅಂತಂದರೆ that's a trap, one of the trap, ಗೊತ್ತಾಯ್ತಲ್ಲ, ನಿಮ್ಮನ್ನು ಬಲೆಗೆ ಬೀಳ್ಸೋದಕ್ಕೆ. ಅದಕ್ಕೆ ಯಾರು ಲಕ್ಸುರಿಯಾಗಿ ಅವ್ರ ಮೆಂಟಾಲಿಟಿನ ತಿಳ್ಕೊಂಡು ಅವ್ರೇನು ಮಾಡ್ತಾರೆ, ಅದಕ್ಕೆ ತಕ್ಕಂಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು, ಅದಕ್ಕೆ ತಕ್ಕಂಗೆ ಫಿಲಮ್ ಸ್ಟಾರ್ಗಳನ್ನ ಹಾಕೊಳ್ಳೋವಂಥದ್ದು, ಇದನ್ನೆಲ್ಲ ಮಾಡ್ತಾರೆ. ಅದಕ್ಕೆ ನಮಗೆ ಲಕ್ಸುರಿ ಬೇಡ, ಕಂಫರ್ಟಬಲ್ ಸಾಕು. ನಿಮಗೆ 3,000 ರೂಪಾಯಿ ಶರ್ಟ್ ಬೇಡ, 500 ರೂಪಾಯಿದು ಫಸ್ಟ್ ಕ್ವಾಲಿಟಿ ಶರ್ಟು ಸಾಕು. ಆ ಥರ ಇಟ್ಕೋತಂದರೆ ನೀವು ದುಡ್ಡನ್ನು ಚೆನ್ನಾಗಿ ಉಳಿಸ್ಬೋದು ಮತ್ತು ಅದನ್ನು ಬೆಳೆಸ್ಬೋದು ಅಲ್ಲ. ಇದು ಮನಿ ಮಂತ್ರದ ವಿಚಾರ. ಇನ್ನು ಗಂಡ ಹೆಂಡತಿಗೆ ಸಿಕ್ಕಾಪಟ್ಟೆ ಜಗಳ ಆಗ್ತಾಯಿದೆಯಾ, ತಲೆನೇ ಕೆಡಿಸ್ಕೋಬೇಡಿ. ನೀರಿಗೆ ಈ ಒಂದು ವಸ್ತುವನ್ನು ಹಾಕಿ ಜಗಳ ಪಟ್ಟಂತ ನಿಂತೋಗ್ಬಿಡ್ತದೆ. ಬೇಕಾದ್ರೆ ಮಾಡಿ ನೋಡಿ, ಅಷ್ಟು ಪವರ್ಫುಲ್, ತಕ್ಷಣ ನಿಂತೋಗ್ಬಿಡುತ್ತೆ. ಗಂಡ ಹೆಂಡತಿ ಒಂದಾಗ್ಬಿಡ್ತೀರ ನೀವು. ನಿಮ್ಮನ್ನು ಅವ್ರು ಕ್ಷಮಿಸ್ತೀರ, ಅವ್ರು ನೀವು ಕ್ಷಮಿಸ್ತೀರ, ಜಗಳ ಒಂದು ಇದಾಗುತ್ತೆ. ಏನು ಆ ಒಂದು ವಿಚಾರ ಅಂತ ನಾವು ನೋಡೋದೈತೆ ಅಂತಂದರೆ, ಗಂಡ ಹೆಂಡತಿ ಜಗಳ ಆಗುತ್ತಿದ್ದಾರಂತೆ ನೀರಿಗೆ ಈ ವಸ್ತುವನ್ನು ಹಾಕಿ ಖಂಡಿತವಾಗ್ಲೂ ಕೂಡ ಜಗಳ ಇರೋದೇ ಇಲ್ಲ. ಏನು ಮಾಡಬೇಕು ಅಂತಂದರೆ, ಒಂದು ಪಾತ್ರೆ ತಗೊಳ್ಳಿ, ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕಿದ ನಂತರ ನೀವು ಒಂದು ವೀಳ್ಯದೆಲೆ ತೆಗೆದುಕೊಳ್ಳಿ, ಅಥವಾ ಹರಳಿ ಎಲೆ ತೆಗೆದುಕೊಳ್ಳಿ, ಅಥವಾ ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ, ಅಥವಾ ಮಾವಿನ ಎಲೆಯನ್ನಾದ್ರು ತೆಗೆದುಕೊಳ್ಳಿ. ಸ್ವಲ್ಪ ದೊಡ್ಡದಾಗ ಅಗಲ ಇರಬೇಕು, ಮಾವಿನ ಎಲೆ ಉದ್ದಕ್ಕಿರುತ್ತೆ. ಸೊ ಹಾಗಾಗಿ ನೀವು ವೀಳ್ಯದೆಲೆ ತೆಗೆದುಕೊಂಡ್ರೆ ಸುಲಭವಾಗಿ ಸಿಗುತ್ತೆ, ಅಥವಾ ಅರಳಿ ಎಲೆಯೂ ಸಿಗುತ್ತೆ. ಅದನ್ನು ಹಾಕಿ ಅದನ್ನು ನೀವೇನು ಮಾಡಿ ನಿಧಾನವಾಗಿ ಈ ಒಂದು ಪಾತ್ರೆ ಮೇಲೆ ನೀರಿನ 3/4 ಪಾಲಿರಬೇಕು, ಅದರ ಮೇಲೆ ಅದನ್ನು ಹಾಕಿ. ಮತ್ತು ಅರಿಶಿಣವನ್ನು ತೆಗೆದುಕೊಳ್ಳಿ. ಅರಿಶಿಣ ಮತ್ತು ಕುಂಕುಮ ಎರಡನ್ನು ಮಿಕ್ಸ್ ಮಾಡಿ. ಅರಿಶಿಣ ಅಂತಂದರೆ ಗಂಡನ ಸಂಕೇತ, ಕುಂಕುಮ ಅಂದರೆ ಹೆಣ್ಣಿನ ಸಂಕೇತ. ಎರಡು ಒಂದೇ, ಹೆಣ್ಣು ಗಂಡು ಎರಡು ಒಂದೇ, ಗೊತ್ತಾಯ್ತಲ್ಲ? ಹಾಗಾಗಿ ಅರಿಶಿಣ ಕುಂಕುಮ ಎರಡನ್ನೂ ಮಿಕ್ಸ್ ಮಾಡಿ ನೀವೇನು ಮಾಡಿ ಅಂತಂದರೆ ಆ ಒಂದು ಎಲೆಗೆ ಮೇಲೆ ಉದುರಿಸಬೇಕು ಅಂತಲ್ಲ. ಉದುರಿಸಿದ ನಂತರ ಒಂದು ಕರ್ಪೂರವನ್ನು ಹಾಕಬೇಕು. ಗಂಡ ಹೆಂಡತಿ ಜಗಳ ಸಂಪೂರ್ಣವಾಗಿ ಹೊರಟೋಗಲಿ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿ, ಗೊತ್ತಲ್ಲ, ನೀವು ಅದನ್ನು ಹಾಕಿ ಒಂದಲ್ಲ 10 ಸರಿ ಸಂಕಲ್ಪ ಮಾಡಿಕೊಂಡು ನಿಂತೋಗ್ಲಿ ನಿಂತೋಗ್ಲಿ ಅಂತ ಅಂದ್ಬಿಟ್ಟು ಕರ್ಪೂರ ಹಾಕಿ ಅದನ್ನು ಬೆಂಕಿ ಕಡ್ಡಿ ತೊಗೊಂಡು ಅದಕ್ಕೆ ಹಚ್ಚಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ 6 ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಕಳಿಗೆ MBA ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, 7-8 ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, 20 ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಅಂತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಒಂದಲ್ಲ 10 ಸರಿ ಸಂಕಲ್ಪ ಮಾಡಿಕೊಂಡು ನಿಂತೋಗ್ಲಿ ನಿಂತೋಗ್ಲಿ ಅಂತ ಅಂದ್ಬಿಟ್ಟು ಕರ್ಪೂರ ಹಾಕಿ ಅದನ್ನು ಬೆಂಕಿ ಕಡ್ಡಿ ತೊಗೊಂಡು ಅದಕ್ಕೆ ಹಚ್ಚಿ ಅದು ಕರ್ಪೂರವನ್ನು ಹಚ್ಚಿ ಅದೆಲ್ಲ ಉರಿದು ಸುಟ್ಟೋಗುತ್ತೆ, ಅದು ಏನೋ ಒಂದು ಆಗುತ್ತೆ. ಆಮೇಲೆ ಆ ನೀರನ್ನು ತೆಗೆದುಕೊಂಡೋಗಿ ಮನೆಯ ಮುಂದೆ ಚೆಲ್ಲಿ, ನಿಮ್ಮ ಬಾಗಿಲಿನ ಮುಂದೆ ಚೆಲ್ಬಿಡಿ ಅದನ್ನು. ಆ ಎಲೆಯ ಸಮೇತನೇ ಚೆಲ್ಲಿ. ಆಮೇಲೆ ಎಲೆ ಸೈಡ್ಗೆ ಹೋಗುತ್ತೆ, ಅದು ಒಣಕೊಂಡು ಆ ಕಡೆ ಹೋಗುತ್ತೆ, ಜಗಳ ನಿಂತೋಗ್ಬಿಡುತ್ತೆ. ಗೊತ್ತಲ್ಲ? ತುಂಬ ಅಂದರೆ ತುಂಬ ಸರಳವಾದಂಥ ತಂತ್ರ. ಗಂಡ ಹೆಂಡತಿ ಜಗಳ, ಯಾಕಂದರೆ ಗಂಡ ಹೆಂಡತಿ ಜಗಳ ಸಣ್ಣ ಪುಟ್ಟ ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ, ಮನಸ್ಸು ಇದೆಲ್ಲ ಆಗ್ತಾನೆ ಇರುತ್ತೆ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತದೆ. ವಿಶೇಷವಾದಂಥ ತಂತ್ರ. ಈ ಗಂಡ ಹೆಂಡತಿ ಜಗಳ ಅಂತಂದರೆ ಒಬ್ರನ್ನೊಬ್ರು ಫಸ್ಟು ಕ್ಷಮಿಸೋದು ಕಲೀರಿ. ನಂದೇ ನಡಿಬೇಕು ಅನ್ನೋ ಈಗೋ ಇತ್ತು ಅಂತಂದರೆ ಗಂಡ ಹೆಂಡತಿ ತುಂಬ ಸಮಸ್ಯೆ. ಒಬ್ಬರು ಅವ್ರು ಸೋಲ್ಬೇಕಿಲ್ಲ, ಇವ್ರು ಸೋಲ್ಬೇಕು. ಇಬ್ಬರು ಈಗೋ ಇತ್ತು ಅಂತಂದರೆ ದೊಡ್ಡ ಸಮಸ್ಯೆ ಆಗುತ್ತೆ. ಮತ್ತು ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡಿಲ್ಲ ಅಂದರೆ, ಯಾರ್ಯಾರು ತೆಗೆದುಕೊಂಡಿದ್ದಾರೆ ಆಲ್ರೆಡಿ, ಈ ಇದೇ ಅಕ್ಷಯ ತೃತೀಯದ ದಿನ 30ನೇ ತಾರೀಕಿದೆ, ನೀವೇನು ಮಾಡಿ ಅಂತಂದರೆ ಆ ದಿನ ನೋಟು ಮತ್ತು ಕಾಯಿನ್ಸನ್ನು ಇಟ್ಟು ಅದ್ರ ಮೇಲೆ ಒಂದು ತಟ್ಟೆಯಲ್ಲಿ ನೋಟು ಮತ್ತು ಕಾಯಿನ್ ಇಟ್ಟು ಅದರ ಮೇಲೆ ನೀವು ಈ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ. ಯಾರ್ಯಾರು ತೆಗೆದುಕೊಂಡಿಲ್ಲ ತೆಗೆದುಕೊಂಡೋಗಿ, ಗೊತ್ತಲ್ಲ. ಬೇರೆ ಟೈಮಲ್ಲಿ ತೆಗೆದುಕೊಂಡು ನೀವು ಪೂಜೆ ಮಾಡೋದಕ್ಕಿಂತ ಈ ಟೈಮಲ್ಲಿ ಮಾಡಿ, ಇದು ಅಕ್ಷಯ ಆಗುತ್ತೆ, 10ರಷ್ಟು ಫಲ ಜಾಸ್ತಿ ಸಿಗುತ್ತೆ. ಈ ಅಕ್ಷಯ ಅಂದರೆ ಇನ್ನೂ ಜಾಸ್ತಿ, 10ರಷ್ಟು 100ರಷ್ಟು ಪವರ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅಕ್ಷಯ ತೃತೀಯ ದಿನ ಈ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರ್ತಿದೆ. ವಿಶೇಷವಾದ ತಂತ್ರದ ವಿಚಾರ.